ನಮಸ್ಕಾರ. ನಮ್ಮ ಸ್ಕಿನ್ ಹೆಲ್ತ್ಗೂ ಆಕಾಶದಲ್ಲಿರೋ ಗ್ರಹಗಳಿಗೂ ಏನಾದ್ರೂ ಸಂಬಂಧ ಇರ್ಬೋದಾ? ಜ್ಯೋತಿಷ್ಯದ ಒಂದು ಪ್ರಾಚೀನ ಪದ್ಧತಿಯ ಪ್ರಕಾರ ಖಂಡಿತ ಇದೆ. ನಮ್ಮ ಜಾತಕದಲ್ಲಿರೋ ಗ್ರಹಗಳ ಸ್ಥಾನಗಳು ನಮ್ಮ ಚರ್ಮದ ಆರೋಗ್ಯದ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಸುಳಿವುಗಳನ್ನ ಕೊಡಬಲ್ಲವು. ಬನ್ನಿ, ಈ ಕುತೂಹಲಕಾರಿ ವಿಷಯದ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡೋಣ. ಹೌದು, ನಕ್ಷತ್ರಗಳು ನಮ್ಮ ಚರ್ಮದ ಆರೋಗ್ಯಕ್ಕೆ ಒಂದು ಬ್ಲೂ ಪ್ರಿಂಟ್ ಕೊಡೋಕೆ ಸಾಧ್ಯನಾ? ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು ಅಲ್ವಾ? ಅದೇ ಜ್ಯೋತಿಷ್ಯದ ಒಂದು ಶಾಖೆ ಈ ಪ್ರಶ್ನೆಗೆ ಉತ್ತರ ಕೊಡೋಕೆ ಪ್ರಯತ್ನಿಸುತ್ತೆ. ಇದು ನಮ್ಮ ಹಣೆಬರಹವನ್ನ ಫಿಕ್ಸ್ ಮಾಡುತ್ತೆ ಅಂತಲ್ಲ, ಬದಲಿಗೆ ನಮ್ಮ ದೇಹದ ನ್ಯಾಚುರಲ್ ಟೆಂಡೆನ್ಸಿಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನ ಈ ವಿಶ್ಲೇಷಣೆಯಲ್ಲೂ ನೋಡೋಣ.
ಹಾಗಾದ್ರೆ ಈ ಜ್ಯೋತಿಷ್ಯ ಪದ್ಧತಿಯಲ್ಲಿ ಸ್ಕಿನ್ ಹೆಲ್ತ್ ಅನಾಲಿಸಿಸ್ಗೆ ಬೇಸಾಗಿ ಬಳಸೋದು ಎರಡು ಮುಖ್ಯ ಪಿಲ್ಲರ್ಗಳನ್ನ. ಈ ಎರಡು ಪಿಲ್ಲರ್ಗಳು ನಮ್ಮ ಜಾತಕದಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ನಮ್ಮ ಸ್ಕಿನ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳಲಾಗುತ್ತೆ. ಅಷ್ಟಕ್ಕೂ ಯಾವ್ದೋ ಎರಡು ಅಂಶಗಳು? ಬನ್ನಿ ನೋಡೋಣ.
ಆ ಎರಡು ಪಿಲ್ಲರ್ಗಳು ಬೇರೆ ಯಾವುದೂ ಅಲ್ಲ, ಒಂದು ಲಗ್ನ, ಇನ್ನೊಂದು ಬುಧ ಗ್ರಹ. ನೋಡಿ, ಜಾತಕದಲ್ಲಿ ಇವೆರಡೂ ಚೆನ್ನಾಗಿದ್ರೆ, ಸ್ಟ್ರಾಂಗ್ ಆಗಿದ್ರೆ ಸ್ಕಿನ್ ಕ್ಲಿಯರ್ ಆಗಿ ಸ್ಮೂತ್ ಆಗಿರುತ್ತೆ. ಅದೇ ಒಂದು ವೇಳೆ ಶನಿ, ರಾಹು, ಕುಜರಂತಹ ಪಾಪಗ್ರಹಗಳ ದೃಷ್ಟಿ ಬಿದ್ರೆ ಸ್ಕಿನ್ ಪ್ರಾಬ್ಲಮ್ಸ್ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸರಿ, ಮೊದಲು ಲಗ್ನದ ಬಗ್ಗೆ ಮಾತಾಡೋಣ. ಲಗ್ನ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ನಾವು ಹುಟ್ಟಿದಾಗ ಪೂರ್ವ ದಿಗಂತದಲ್ಲಿ ಯಾವ ರಾಶಿ ಉದಯ ಆಗ್ತಾಯಿತ್ತೋ ಅದೇ ಲಗ್ನ. ಇದು ನಮ್ಮ ಫಿಸಿಕಲ್ ಬಾಡಿನ, ನಮ್ಮ ಒಟ್ಟಾರೆ ಎನರ್ಜಿನ, ನಮ್ಮ ಕಾಂಪ್ಲೆಕ್ಷನ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಸ್ಕಿನ್ ಹೆಲ್ತ್ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ಮೊದಲು ನೋಡ್ಬೇಕಾಗಿರೋದೇ ಲಗ್ನವನ್ನ.
ಎರಡನೇ ಪಿಲ್ಲರ್ ಬುಧಗ್ರಹ. ಬುಧನನ್ನ ಚರ್ಮದ ಕಾರಕ ಅಂತಾನೆ ಕರೀತಾರೆ. ಅಂದ್ರೆ ಸ್ಕಿನ್ನಿಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳಿಗೂ ಬುಧನೇ ಮೇನ್ ಪ್ಲಾನೆಟ್. ನಮ್ಮ ಸ್ಕಿನ್ನ ಟೆಕ್ಸ್ಚರ್, ಕ್ಲಾರಿಟಿ, ಆ ಯೂತ್ಫುಲ್ನೆಸ್ ಎಲ್ಲವನ್ನು ಕಂಟ್ರೋಲ್ ಮಾಡೋದು ಬುಧನೇ. ಇನ್ನೊಂದ್ ರೀತಿ ಹೇಳೋದಾದ್ರೆ, ಲಗ್ನ ನಮ್ಮ ದೇಹ ಅನ್ನೋ ಮನೆ ಆದ್ರೆ ಬುಧ ಆ ಮನೆಯ ಹೊರಗಿನ ಸೌಂದರ್ಯ, ಅಂದ್ರೆ ನಮ್ಮ ಚರ್ಮವನ್ನ ಪ್ರತಿನಿಧಿಸುತ್ತಾನೆ.
ಓಕೆ, ಲಗ್ನ ಮತ್ತು ಬುಧದ ಜೊತೆಗೆ ಈ ಅನಾಲಿಸಿಸ್ ಇನ್ನೊಂದು ಡೀಪ್ ಕಾನ್ಸೆಪ್ಟ್ ಅನ್ನು ಕೂಡ ಬಳಸ್ಕೊಳ್ಳುತ್ತೆ. ಅದೇ Ayurveda ದ ಪ್ರಮುಖ ಸಿದ್ಧಾಂತವಾದ ತ್ರಿದೋಷ ಸಿದ್ಧಾಂತ. ನಮ್ಮ ದೇಹದಲ್ಲಿರೋ ಈ ಮೂರು ಎನರ್ಜಿಗಳು ನಮ್ಮ ಸ್ಕಿನ್ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂತ ಈಗ ನೋಡೋಣ.
ಈ ಸಿಸ್ಟಮ್ ಪ್ರಕಾರ ನಮ್ಮ ಚರ್ಮ ಅನ್ನೋದು ಜಸ್ಟ್ ಒಂದು ಹೊರಗಿನ ಅಂಗ ಅಲ್ಲ, ಅದು ನಮ್ಮ ಒಳಗಿನ ಆರೋಗ್ಯದ ಒಂದು ಕನ್ನಡಿ ಇದ್ದಾಗೆ. ನಮ್ಮ ಬಾಡಿಯಲ್ಲಿ ವಾತ, ಪಿತ್ತ ಮತ್ತು ಕಫ ಅಂತ ಮೂರು ಎನರ್ಜಿಗಳಿವೆ. ಇವುಗಳ ಬ್ಯಾಲೆನ್ಸ್ ತಪ್ಪಿದಾಗ ಅದರ ಎಫೆಕ್ಟ್ ನೇರವಾಗಿ ನಮ್ಮ ಸ್ಕಿನ್ ಮೇಲೆ ಕಾಣಿಸ್ಕೊಳ್ಳುತ್ತೆ. ಉದಾಹರಣೆಗೆ ಮೊಡವೆ, ಡ್ರೈನೆಸ್ ಅಥವಾ ಬೇರೆ ಬೇರೆ ಸಮಸ್ಯೆಗಳ ರೂಪದಲ್ಲಿ.
ಈ ಮೂರು ದೋಷಗಳ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಮೊದಲಿಗೆ ವಾತದೋಷ. ಇದು ಗಾಳಿಯ ತತ್ವ. ಶನಿ ಮತ್ತು ರಾಹುವಿನ ಪ್ರಭಾವ ಜಾಸ್ತಿಯಾದಾಗ ವಾತದೋಷ ಹೆಚ್ಚಾಗಿ ಸ್ಕಿನ್ ಡ್ರೈ ಆಗೋದು, ಸುಕ್ಕು ಬರೋದು ಈ ಥರದ ಸಮಸ್ಯೆಗಳು ಕಾಣಿಸಬಹುದು. ಎರಡನೇದು ಪಿತ್ತದೋಷ. ಇದು ಬೆಂಕಿಯ ತತ್ವ. ಸೂರ್ಯ, ಮಂಗಳ ಮತ್ತು ಕೇತುವಿನ ಪ್ರಭಾವದಿಂದ ಪಿತ್ತ ಜಾಸ್ತಿಯಾದ್ರೆ ಸ್ಕಿನ್ನಲ್ಲಿ ಉರಿಯೂತ, ಮಡವೆ, ರ್ಯಾಷಸ್ ಈ ಥರದ ಪ್ರಾಬ್ಲಮ್ಸ್ ಬರಬಹುದು. ಕೊನೆಗೆ ಕಫದೋಷ. ಇದು ನೀರಿನ ತತ್ವ. ಚಂದ್ರ ಮತ್ತು ಶುಕ್ರನ ಪ್ರಭಾವದಿಂದ ಕಫದೋಷ ಹೆಚ್ಚಾದಾಗ ಸ್ಕಿನ್ ಆಯ್ಲಿ ಆಗೋದು, ದೊಡ್ಡ ಮಡವೆಗಳು ಬರೋದು ಮತ್ತು ಸ್ಕಿನ್ ಡಲ್ ಆಗೋದು ಈ ಥರದ ಸಾಧ್ಯತೆಗಳು ಇರುತ್ತೆ. ಇಲ್ಲಿಯವರೆಗೆ ನಾವು ಬೇಸಿಕ್ ಫ್ಯಾಕ್ಟರ್ಸ್ ನೋಡಿದ್ವಿ. ಈಗ ಈ ವಿಶ್ಲೇಷಣೆಯನ್ನ ಇನ್ನಷ್ಟು ಡೀಪಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಅಂದ್ರೆ ಗ್ರಹಗಳು ಯಾವ ರಾಶಿಯಲ್ಲಿವೆ ಅನ್ನೋದು ಮತ್ತು ಜಾತಕದಲ್ಲಿರೋ ಕೆಲವು ಸ್ಪೆಷಲ್ ಪಾಯಿಂಟ್ಸ್ ನಮ್ಮ ಸ್ಕಿನ್ ಹೆಲ್ತ್ ಬಗ್ಗೆ ಇನ್ನೇನ್ ಹೇಳುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಗ್ರಹಗಳು ಯಾವ ರಾಶಿಯಲ್ಲಿವೆ ಅನ್ನೋದು ಕೂಡ ತುಂಬಾನೇ ಮುಖ್ಯ. ಉದಾಹರಣೆಗೆ ವಾತಕಾರಕನಾದ ಶನಿ ಮೇಷ ಅಥವಾ ಮಿಥುನದಂತಹ ಡ್ರೈ ಸೈನ್ಸಲ್ಲಿದ್ರೆ ಸ್ಕಿನ್ ಇನ್ನಷ್ಟು ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ಕರ್ಕಾಟಕ, ಮೀನದಂತಹ ನೀರಿನ ತತ್ವದ ರಾಶಿಗಳಲ್ಲಿ ಶುಭಗ್ರಹಗಳಿದ್ರೆ ಸ್ಕಿನ್ ತುಂಬಾನೇ ಸ್ಮೂತ್ ಆಗಿ ಗ್ಲೋಯಿಂಗ್ ಆಗಿರುತ್ತೆ. ಹೀಗೆ ಪ್ರತಿಯೊಂದು ರಾಶಿಗೂ ತನ್ನದೇ ಆದ ಒಂದು ಗುಣ ಇದೆ. ಈಗ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಟೆಕ್ನಿಕಲ್ ಪಾಯಿಂಟ್ ನೋಡೋಣ, ಅದೇ ಕಾರಕಾಂಶ. ಇದನ್ನ ಹೇಗೆ ಕಂಡುಹಿಡಿಯೋದು ಅಂದ್ರೆ, ಮೊದಲಿಗೆ ನಮ್ಮ ಜನ್ಮಕುಂಡಲಿಯಲ್ಲಿ ಯಾವ ಗ್ರಹ ಅತಿ ಹೆಚ್ಚು ಡಿಗ್ರಿಯಲ್ಲಿದೆಯೋ ಅದನ್ನ ಆತ್ಮಕಾರಕ ಅಂತ ಗುರುತಿಸ್ತಾರೆ. ಇದು ನಮ್ಮ ಆತ್ಮವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಆಮೇಲೆ ನವಾಂಶ ಅನ್ನೋ ಇನ್ನೊಂದು ಚಾರ್ಟ್ನಲ್ಲಿ ಈ ಆತ್ಮಕಾರಕ ಗ್ರಹ ಎಲ್ಲಿದೆ ಅಂತ ನೋಡ್ಬೇಕು. ಆ ಜಾಗವನ್ನೇ ಕಾರಕಾಂಶ ಅಂತ ಕರೆಯೋದು. ಇದು ನಮ್ಮ ಆರೋಗ್ಯದ ಡೀಪ್ ಸೀಕ್ರೆಟ್ಸ್ ಹೇಳೋ ಇನ್ನೊಂದು ಲಗ್ನದ ಹಾಗೆ ಕೆಲಸ ಮಾಡುತ್ತೆ. ಈ ಮಾತು ಕಾರಕಾಂಶದ ಇಂಪಾರ್ಟೆನ್ಸನ್ನ ತುಂಬಾ ಚೆನ್ನಾಗಿ ಹೇಳುತ್ತೆ. ಆತ್ಮಕಾರಕ ಗ್ರಹ ನವಾಂಶದಲ್ಲಿ ಎಲ್ಲಿದೆ, ಅದರ ಮೇಲೆ ಯಾವೆಲ್ಲ ಗ್ರಹಗಳ ಪ್ರಭಾವ ಇದೆ ಅನ್ನೋದು ನಮ್ಮ ಆರೋಗ್ಯದ, ಅದರಲ್ಲೂ ಮುಖ್ಯವಾಗಿ ಸ್ಕಿನ್ ಹೆಲ್ತ್ನ ಸೂಕ್ಷ್ಮ ಪ್ರವೃತ್ತಿಗಳನ್ನ ರಿವೀಲ್ ಮಾಡುತ್ತೆ. ಇದು ನಮ್ಮ ದೇಹದ ಸಟಲ್ ಎನರ್ಜಿಗಳನ್ನ ಅರ್ಥ ಮಾಡಿಕೊಡೋಕೆ ಹೆಲ್ಪ್ ಮಾಡುತ್ತೆ.
ಈ ಟೇಬಲ್ನಲ್ಲಿ ಕಾರಕಾಂಶದ ಆಧಾರದ ಮೇಲೆ ಸ್ಕಿನ್ ಪ್ರಾಬ್ಲಮ್ಸ್ನ ಸಿವಿಯರಿಟಿಯನ್ನ ಹೇಗೆ ಅಂದಾಜು ಮಾಡಬಹುದು ಅಂತ ನೋಡೋಣ. ಫಾರ್ ಎಕ್ಸಾಂಪಲ್, ಕಾರಕಾಂಶ ಮಿಥುನ ಅಥವಾ ಕನ್ಯಾ ರಾಶಿಯಲ್ಲಿದ್ದು ಪಾಪಗ್ರಹಗಳ ಪ್ರಭಾವಕ್ಕೆ ಒಳಗಾಗಿದ್ರೆ ತುರಿಕೆ, ಡ್ರೈ ಸ್ಕಿನ್ ತರಹದ ಸಣ್ಣಪುಟ್ಟ ಸಮಸ್ಯೆಗಳು ಇರಬಹುದು. ಆದ್ರೆ ಅದೇ ಕಾರಕಾಂಶ ಮಕರ ರಾಶಿಯಲ್ಲಿದ್ದು ಒಂದಕ್ಕಿಂತ ಹೆಚ್ಚು ಪಾಪಗ್ರಹಗಳ ಪ್ರಭಾವದಲ್ಲಿದ್ರೆ ಅದು ದೀರ್ಘಕಾಲದ ಅಥವಾ ಸೀರಿಯಸ್ ಸ್ಕಿನ್ ಪ್ರಾಬ್ಲಮ್ಸ್ನ ಸೂಚನೆ ಆಗಿರಬಹುದು.
ಈ ಅನಾಲಿಸಿಸ್ನ ಕೊನೆಯ ಆದ್ರೆ ತುಂಬಾನೇ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂದ್ರೆ ಗುಳಿಕ. ಗುಳಿಕನನ್ನ ಜ್ಯೋತಿಷ್ಯದಲ್ಲಿ ಒಂದು ವಿಷಕಾರಿ ಉಪಗ್ರಹ ಅಂತ ಕನ್ಸಿಡರ್ ಮಾಡ್ತಾರೆ. ಒಂದ್ ವೇಳೆ ಲಗ್ನದಲ್ಲಿ ಗುಳಿಕ ಇದ್ರೆ ಅದು ಬೆಂಕಿಗೆ ತುಪ್ಪ ಸುರಿದಾಗೆ. ಅಂದ್ರೆ ಆಲ್ರೆಡಿ ಇರೋ ಸ್ಕಿನ್ ಪ್ರಾಬ್ಲಮ್ಸ್ ಅನ್ನ ಇದು ಇನ್ನಷ್ಟು ಜಾಸ್ತಿ ಮಾಡುತ್ತೆ, ಮ್ಯಾಗ್ನಿಫೈ ಮಾಡುತ್ತೆ.
ಸರಿ, ಇಷ್ಟೆಲ್ಲ ಬೇರೆ ಬೇರೆ ಪಾಯಿಂಟ್ಸ್ ನೋಡಿದ್ವಿ. ಈಗ ಇವೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ಒಂದು ಸಿಂಪಲ್ ಅನಾಲಿಸಿಸ್ ಫ್ರೇಮ್ವರ್ಕ್ ಹೇಗೆ ಮಾಡಬಹುದು ಅಂತ ನೋಡೋಣ. ಇದು ಇಡೀ ಪ್ರಾಸೆಸ್ ಅನ್ನ ಸ್ಟೆಪ್ ಬೈ ಸ್ಟೆಪ್ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ.
ಈ 5 ಸ್ಟೆಪ್ ಫ್ರೇಮ್ವರ್ಕ್ ನೋಡಿ. ಫಸ್ಟ್, ಲಗ್ನ ರಾಶಿ ಯಾವುದು ಮತ್ತು ಅದರ ನೇಚರ್ ಏನು? ಸೆಕೆಂಡ್, ಲಗ್ನದ ಮೇಲೆ ಪಾಪಗ್ರಹಗಳ ಪ್ರಭಾವ ಇದೆಯಾ? ಥರ್ಡ್, ಸ್ಕಿನ್ ಕಾರಕನಾದ ಬುಧ ಜಾತಕದಲ್ಲಿ ಎಲ್ಲಿದಾನೆ, ಹೇಗಿದ್ದಾನೆ? ಫೋರ್ತ್, ಕಾರಕಾಂಶ ಯಾವುದಾದ್ರೂ ಸೆನ್ಸಿಟಿವ್ ರಾಶಿಯಲ್ಲಿದ್ಯಾ? ಮತ್ತು ಲಾಸ್ಟ್, ಲಗ್ನದಲ್ಲಿ ಗುಳಿಕ ಇದಾನ? ಈ 5 ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ್ರೆ ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ.
ಕೊನೆದಾಗಿ ಒಂದು ಮುಖ್ಯವಾದ ವಿಷಯವನ್ನ ನೆನಪಿಟ್ಕೊಳ್ಬೇಕು. ಈ ಜ್ಯೋತಿಷ್ಯ ಪದ್ಧತಿ ಅನ್ನೋದು ನಮ್ಮ ಡೆಸ್ಟಿನಿಯನ್ನ ಫಿಕ್ಸ್ ಮಾಡೋ ಒಂದು ರೂಲ್ ಬುಕ್ ಅಲ್ಲ. ಬದಲಿಗೆ ಇದು ನಮ್ಮ ದೇಹದ ನ್ಯಾಚುರಲ್ ಟೆಂಡೆನ್ಸಿಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡೋ ಒಂದು ಗೈಡ್. ಈ ನಾಲೆಜ್ ಬಳಸ್ಕೊಂಡು ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕೇರ್ಫುಲ್ ಆಗಿರ್ಬೋದು ಮತ್ತು ಒಂದು ಬ್ಯಾಲೆನ್ಸ್ಡ್ ಲೈಫ್ ನಡೆಸ್ಬೋದು. ಹಾಗಾದ್ರೆ ನಮ್ಮ ಆರೋಗ್ಯದ ರಹಸ್ಯ ಬ್ರಹ್ಮಾಂಡದ ನೀಲ ನಕ್ಷೆಯಲ್ಲಿ ಅಡಗಿದೆಯಾ? ಅಥವಾ ಇದು ನಮ್ಮನ್ನ ನಾವೇ ಚೆನ್ನಾಗಿ ಅರ್ಥ ಮಾಡಿಕೊಂಡು ಒಂದು ಮೈಂಡ್ಫುಲ್ ಜೀವನ ನಡೆಸಲು ಸಹಾಯ ಮಾಡೋ ಒಂದು ಮಾರ್ಗದರ್ಶಿನ? ಈ ಪ್ರಶ್ನೆಯನ್ನ ನಿಮ್ಮ ಯೋಚನೆಗೆ ಬಿಡ್ತಾ ಈ ವಿಶ್ಲೇಷಣೆಯನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.